ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮಿಸ್ಸಸ್ ಆರ್ನವ್ ಸೂರ್ಯವಂಶಿ Ep 28. ಕಣ್ಣುಬ್ಬುಗಳನ್ನು ಕೂಡಿಸಿದವನಿಗೆ ಕೋಪಕ್ಕಿಂತ ಇವರನ್ನ ಮತ್ತಿನ್ನೇಗೆ ಗೋಳು ಹೊಯ್ದುಕೊಳ್ಳಬೇಕೆಂಬ ಆಲೋಚನೆಗಳ ತೋಟಕ್ಕೆ ಹಾರುವಂತೆ ಮಾಡಿತ್ತು. ಮಂಗನ ಮಾಡ್ತೀನಿ ನೋಡ್ತೀರಿ ಎಂದವ ಅಲ್ಲಿಂದ ನಿಧಾನವಾಗಿ ಸರಿದಿದ್ದ ಆರ್ಯ. ಏನೋ ಒಂದು, ನೀನಾದರೂ ಬೇಗ ಬಂದು ಸಾಯ್ಬಾರ್ದಾ? ನಂಗಂತೂ ಇಲ್ಲಿ ಕಿರಿಕಿರಿ ಆಗ್ತಿದೆ ಗೊತ್ತಾ ಎಂದವ ಹಿಂದೆ ನಿಂತಿದ್ದ ಅನಲಾಳನ್ನ ನೋಡಿರಲಿಲ್ಲ. ಆರ್ಯ ಅಲ್ಲಿಂದ ಸರಿದು ಹೋದ ನಂತರ ಅಲ್ಲಿಗೆ ಬಂದಿದ್ದಳು. ಮನೆಗೆ ಅತ್ತಿಗೆ ಮನೆಯವರು ಬಂದಿದ್ದಾರೆ, ಮೇಲಾಗಿ ಅಮ್ಮನ ಗೆಳೆಯರು ಅವರು. ಅದನ್ನು ಬಿಟ್ಟು ಇಲ್ಲದ್ದೆಲ್ಲ ಮಾತಾಡ್ತಾ ಇದೆಯಲ್ಲ, ಬಂದವರು ಏನಂದ್ಕೊಳ್ಳೋಲ್ಲ? ಅಮ್ಮನ ಕಿವಿಗೆ ಬಿದ್ದರೆ ಪಾಡೇನು ಎನ್ನುವುದು ಅವಳ ಚಿಂತೆ. ಅಯ್ಯೋ ತಾಯಿ, ನಾವೇನು ದೊಡ್ಡ ಮನೆಗೆ ಕೇಳಿಸುವ ಹಾಗೆ ಹೇಳಿಲ್ವಲ್ಲ, ಹೋಗ್ಲಿ ಬಿಡು. ಆ ಕಮಂಗಿ, I mean ಆ ಮಂಗ, ಥತ್ ಎಂದು ಮತ್ತೆ ನಾಲಿಗೆ ಕೊಚ್ಚಿಕೊಂಡವ. ಅದೇ ಆ ಆರ್ಯ ಹಿಡಂಬಿ ತಮ್ಮ ಎಂದವ ತಲೆ ಮೇಲೆ ಕೈ ಹೊತ್ತು ಸುತ್ತಲೂ ನೋಡಿ ತತ್ಕ್ಷಣಕ್ಕೆ ಹರಿಯ ಬಿಡುತ್ತಿರುವ ತನ್ನ ಜಿಹ್ವಾವನ್ನು ಶಪಿಸುತ್ತಾ, ಅಂದ್ರೆ ಅತ್ತಿಗೆ ತಮ್ಮ ಆರ್ಯನ ಬಗ್ಗೆ ಆ ರೀತಿಯಾಗಿ ಹೇಳ್ತಿದ್ದೆ ಅಷ್ಟೇ ಎಂದವ ಒಂದೇ ನಿಮಿಷ ಎಂದು ಕಿರುಬೆರಳು ತೋರಿಸಿ ಬಾತ್ರೂಮ್ಗೆ ಓಡಿದ್ದ ಹಣೆ ತೀಡಿಕೊಳ್ಳುತ್ತಾ. ಅದು ತಂಗಿಯಿಂದ ತಪ್ಪಿಸಿಕೊಳ್ಳುವ ಉಪಾಯ. ಅದರ ಅರಿವು ಅವಳಿಗಿದ್ದರೂ ತಡೆಯಲಿಲ್ಲ. ಉಕ್ಕಿ ಬರುವ ನಗುವನ್ನು ತಡೆ ಹಿಡಿದು ಸುಮ್ಮನಾದಳು. ಮದುವೆಯ ಒಳಗಿನ ಕುದಿಯುವ ಲಾವಾರಸದ ಅರಿವಿದೆ ಅವಳಿಗೆ. ತನ್ನಣ್ಣ ಯಾವುದೋ ವಿಷಯಕ್ಕೆ ಕೊರಗುವನೆಂಬ ಅರಿವಿದೆ. ಆದರೆ ತಿಳಿಯಲು ಸಾಧ್ಯವಿಲ್ಲವೆನ್ನುವ ನೋವೇ ಅನಲಾಳಿಗೆ ಹೆಚ್ಚು ಕಾಡುತ್ತಿರುವುದು. ಅನು, ನಿನ್ನ ಕರೀತಿದ್ದಾರೆ ಕೂಗಿಕೊಂಡಿದ್ದಳು ನಕ್ಷತ್ರ. ಯಾವ ಅನು ಎನ್ನುವ ಅರಿವು ಯಾರಿಗೂ ಇರಲಿಲ್ಲ. ಧ್ವನಿ ಬಂದ ಕಡೆ ಹೆಜ್ಜೆ ಹಾಕಿದ್ದ ಅನು. ಆದರೆ ಮೊದಲನೇ ಮಹಡಿಯಲ್ಲಿ ಅನಯ ಎತ್ತಲೋ ದೃಷ್ಟಿ ಹರಿಸಿ ನಿಂತಿದ್ದು ಕಂಡಿತು. ಕೆಮ್ಮಿ ಅವಳ ಗಮನ ತನ್ನೆಡೆಗೆ ಸೆಳೆಯಲು ಪ್ರಯತ್ನಿಸಿದ. ತಿರುಗಲಿಲ್ಲ ಆಕೆ. ಹೆಲೋ, ಇಲ್ಲಿ ಕೇಳಿ ತಾನೇ ಮಾತನಾಡಿದ. ಆದರೂ ಉತ್ತರವಿಲ್ಲ. ಹೋಗಿ ಆಕೆಯ ಭುಜದ ಮೇಲೆ ಕೈ ಇರಿಸಿದ. ಚೇಳು ಕುಟುಕಿದವಳಂತೆ ಹಿಂದೆ ಸರಿದಿದ್ದಳು ಆಕೆ. ಮತ್ತಲ್ಲಿ ಮಾತಿಗೆ ಅವಕಾಶ ನೀಡದಂತೆ ಕೋಪಗೊಂಡಳು. ಯಾರ್ ನೀನು? ನನ್ನ ಭುಜ ಮುಟ್ಟಲು ಎಷ್ಟು ಧೈರ್ಯ ನಿನಗೆ ಎಂದವಳು ಅನುವಿನ ಕೆನ್ನೆಗೆ ಬಾರಿಸಿ ಬಿಟ್ಟಿದ್ಲು ಕೋಪದಲ್ಲಿ. ಅತ್ತೆ ಅತ್ತೆ ಸೋದ್ರತ್ತೆ, ನಾನು ಮಹಾನ್ ಬುದ್ಧಿವಂತ ಅಂತಾರೆ ಯಾಕತ್ತೆ ಎಂದು ಅಡುಗೆ ಕೋಣೆಯಲ್ಲಿ ಸಜ್ಜೆಯ ಮೇಲೆ ಕುಳಿತು ತನ್ನದೇ ಕರ್ಕಶ ಧ್ವನಿಯಲ್ಲಿ ಆಡ್ತಿದ್ದ ಆರ್ಯ. ಅಕ್ಕ, ಇವನನ್ನ ಹೀಗೆ ಬಿಟ್ರೆ ನಮ್ಮ ಘನತೆನೇ ಕಳೆದ್ಬಿಡ್ತಾನೆ, ಏನ್ ಮಾಡೋದು? ಲಯ ಮಗನ ಮಾತಿಗೆ ಅಕ್ಕನ ಬಳಿ ಹೇಳಿಕೊಂಡು ಹಲುಬಿಕೊಳ್ತಿದ್ಲು.
ಏನೇ ಹೇಳಿ ಅತ್ತೆ, ನಿಮಗೆ ನಂಗಿಂತ ಚಿಕ್ಕ ವಯಸ್ಸಿನ ಮಗಳಿರ್ಬೇಕಿತ್ತು. ಆಗ ನಿಮ್ಮ ಚಿಕ್ಕ ಮಗಳು ಬೇಕೋ ದೊಡ್ಡ ಮಗಳು ಬೇಕೋ ಅಂತ ಆಯ್ಕೆ ಮಾಡ್ಕೋಬಹುದಿತ್ತು. ಇವಾಗ ಕಾಲ ಮೀರಿದೆ, ಏನು ಮಾಡೋಕೆ ಸಾಧ್ಯ ಅಲ್ವೇ? ಅತಿಯಾದ ಬೇಸರದ ನಾಟಕ ಅವನದು. ಏನೋ ದೊಡ್ಡ ಮಗಳು ಚಿಕ್ಕ ಮಗಳು ಬೇಕಾ ನಿಂಗೆ, ಭಲೇ ಇದ್ದೀಯಾ ಎಂದು ಕಿವಿ ಹಿಂಡಿದ್ದ ಕಡಲೂರವರ ಎರಡೂ ಕೆನ್ನೆಗಿಲ್ಲಿ ತನ್ನ ಕಿವಿಯಲ್ಲಿದ್ದ ಅವರ ಕೈ ಬಿಡಿಸಿಕೊಂಡ ಪೋರ. ನನಗೆ ಮಗಳಿದ್ದಿದ್ರೆ ಕೊಟ್ಬಿಡ್ತಿದ್ದೆ ಕಣೋ, ಏನು ಮಾಡೋದು, ಇರೋನೊಬ್ಬ ಮಗ, ನೀನು ಭಾಳ ಇಷ್ಟವಾದೆ ನೋಡು ಅಳಿಯ ಎಂದ ಇಶಿಕಾರವರು ಬಿಸಿ ಬಿಸಿ ಪಕೋಡ ಅವನಿಗೆ ಹಾಕಿಕೊಟ್ರು. ವಾವ್ ಅತ್ತೆ ನಂಬರ್ 2, ನೀವೆಷ್ಟು ಸ್ವೀಟು. ಛೆ, ಇಂತಹ ಧಾರಾಳ ಮನಸ್ಸಿರೋ ನಮ್ಮತ್ತೆಗೆ ಹೆಣ್ಣಿನ ಸಂತಾನದಿಂದ ವಂಚಿತರಾಗಿ ನನ್ನನ್ನು ಇವರ ಅಳಿಯನನ್ನಾಗಿ ಮಾಡಿಕೊಳ್ಳದಂತೆ ಮಾಡಿದ ಆ ವಿಧಿಗೊಂದು ಧಿಕ್ಕಾರವಿರಲಿ ಹೇಳುತ್ತಲೇ ಪಕೋಡ ಬಾಯಿಗೆ ಹಾಕಿಕೊಂಡ. ತಗೊಳಪ್ಪ ನೀರು, ನಿಧಾನಕ್ಕೆ ತಿನ್ನು ಮೆಲ್ಲಗೆ ಹೇಳಿದ್ದರು ಭೂರಮಿ. ಅತ್ತೆ ನಂಬರ್ 3 ನೀವೇ ಅಲ್ವಾ, ನಿಮಗೂ ಮಗಳಿಲ್ವಾ ಎಂದವ ಮತ್ತೊಂದು ಪಕೋಡ ಬಾಯಿಗಿಟ್ಟುಕೊಂಡಿದ್ದ. ಅವರಪ್ಪ ಪೊಲೀಸು, ಮಗಳ ತಂಟೆಗೆ ಹೋದವರಿಗೆ ಕೈ ಕಾಲು ಎರಡು ತಿನ್ನೋದಕ್ಕೂ ಮತ್ತೊಂದಕ್ಕೂ ಬರದಂತೆ ಮಾಡ್ತಾರೆ. ಹುಷಾರು ಮಗನೇ, ನಂಗಿರೋದು ನೀನೊಬ್ಬನೇ ಎಂದ ಲಯಾರ ಸಿಟ್ಟು ಹೊರಬರಲು ತವಕಿಸುವಂತೆ ಹೇಳಿದ್ರು. ಮಾ, ಪಕೋಡ ತಿಂತಿರೋ ನಂಗೆ ಏನು ಅನ್ನಿಸ್ತಿಲ್ಲ, ಆದರೆ ನೀನ್ಯಾಕೆ ಒಳ್ಳೆ ಉಪ್ಪು ಖಾರ ಎರಡೂ ಹೆಚ್ಚಾಗಿರುವ ಪಕೋಡವನ್ನು ತಿಂದಂತಾಡ್ತಿದ್ದೀಯಾ ಎಂದ ಮಗನಿಗೆ ಏನೂ ಅನ್ನಿಸಿಲ್ಲ ಎನ್ನುವುದೇ ಹೊಸ ವಿಷಯವಲ್ಲ. ದೊಡ್ಡಪ್ಪನ ಬಳಿ ಗ್ಯಾರಂಟಿ ಬೈಸಿಕೊಳ್ಳುವೆ ಆರ್ಯ, ಸ್ವಲ್ಪ ಸುಮ್ಮನಿರೋ ಸೋತವರಂತೆ ನಿಧಾನಕ್ಕೆ ಹೇಳಿದ್ರೆ ಮತ್ತೆ ಸಾಲಾಗಿ ಅತ್ತೆಯರನ್ನ ಮಾತನಾಡಿಸಲು ಶುರುವಿಟ್ಟಿದ್ದನವ. ಹೇಯ್, ಇಷ್ಟೊಂದು ಬಟ್ಟೆ ತಗೊಳ್ತಾ ಇದ್ದೀಯಾ ಅಂದರೆ ಒಂದು ವಾರ ಅಲ್ಲಿರುವುದು ಅಂತ ನಿರ್ಧಾರ ಮಾಡಿದ್ದೀಯಾ ಹೇಗೆ? ನಂಗಂತೂ ಓಕೆ ಎಂದವಳು ಹೇಗಿದ್ದ ಹಾಗಿರುವ ತನ್ನ ಬ್ಯಾಗ್ಗಳನ್ನು ಆಚೆ ತೆಗೆದಳು. ಇಲ್ಲ, ಅಲ್ಲಿಗಲ್ಲ, ಇದು ನಮ್ಮಪ್ಪನ ಮನೆ, ಅಂದರೆ ನಮ್ಮದೇ ಮನೆ. ಆದರೆ ನಾನೇನಾದರೂ ದೊಡ್ಡದಾಗಿ ಸಾಧಿಸೋವರೆಗೂ ಈ ಮನೆಯಲ್ಲಿ ನಾನಿರೋದಿಲ್ಲ. ಮತ್ತೆ ನನ್ನ ಸ್ವಂತ ಪರಿಶ್ರಮದಿಂದ ಸಾಧಿಸಿದ ದಿನ ಈ ಮನೆ ನಮ್ಮದು. ಇಷ್ಟನ್ನು ಅವಳಿಗೆ ಹೇಳಿ ಅರ್ಥ ಮಾಡಿಸಬೇಕೆಂದುಕೊಂಡನು. ಆದರೆ ಅವಳ ಖುಷಿ ಭಂಗ ಮಾಡಲು ಇಚ್ಛಿಸಲಿಲ್ಲ ಆರ್ನವ್. ಅವರ ಯೋಜನೆಯ ಮುಂಬರುವ ಸಂದರ್ಭಗಳನ್ನು ಎದುರಿಸುವಾಗ ಧೃತಿಗೆಡದಂತೆ ನೋಡಿಕೊಳ್ಳಬೇಕಲ್ಲ. ಎರಡೆರಡು ಶಾಕ್ ಒಟ್ಟಿಗೆ ನೀಡುವುದು ಅವನಿಗಿಷ್ಟವಿರಲಿಲ್ಲ. ಅವನ ಮನಸ್ಸು ಒಪ್ಪುವುದೂ ಇಲ್ಲ. ಆಚೆ ಹೋಗೋಣ ಅಂತ, ಮನೆಯಲ್ಲಿದ್ದರೆ ಸುಮ್ಮನೆ ನಮಗೂ ಕಿರಿಕಿರಿ, ಅವರಿಗೂ ನಾವು ಇನ್ನೂ ಹಳೆ ನೋವಲ್ಲಿದ್ದೀವಿ ಅನ್ಸತ್ತೆ. ಅದೇ ನಾವು ಹನಿಮೂನ್ಗೆ ಹೋಗ್ತೀವಿ ಅಂದರೆ ಬೇಡ ಅಂತಾರೇನು ಎಂದವ ಪ್ಯಾಕ್ ಆದ ಬಟ್ಟೆಯ ಜಿಪ್ ಸರಿದಿದ್ದ. ಹನಿಮೂನ್ಗಾ? ನೋನೋ, ಹಾಗೆಲ್ಲ ಹೇಳ್ಕೊಂಡು ನಾನು ಬರೋಲ್ಲ. ಏನು ಅನ್ಕೊಂಡಿದ್ಯಾ ನೀನು? ನನ್ನನ್ನೇನು ಕುರಿ ಅನ್ಕೊಂಡಾ? ಇಲ್ಲಿಂದ ಕರ್ಕೊಂಡು ಹೋಗೋದಂತೆ, ನಾನು ಬರೋದಂತೆ, ಚಾನ್ಸೇ ಇಲ್ಲ. ನಂಗೆ ನನ್ನದೇ ಆದ ನೂರಾರು ಕೆಲಸಗಳಿವೆ. ತನ್ನ ಬ್ಯಾಗ್ ದಬಾರೆಂದು ನೆಲದ ಮೇಲೆ ಕುಕ್ಕಿ ಕೋಪ ತೀರಿಸಿಕೊಂಡ್ಳು. ಅಯ್ಯೋ, ಎಲ್ಲದಕ್ಕೂ ನೀ ಹೀಗೆ ಸಿಡುಕಿದ್ರೆ ಹೇಗೆ? ನಾನೇನು ನಿನ್ನೊಡನೆ ರೊಮ್ಯಾನ್ಸ್ ಮಾಡಲು ಹೊರಟಿರೋದಲ್ಲ. ನಂಗೂ ನನ್ನದೇ ಆದ 100 ಕೆಲಸಗಳಿವೆ. ನೀನೊಬ್ಬಳೇ ಕೆಲಸ ಇರುವವಳ ಹಾಗೆ ಫೋಸ್ ನೀಡಬೇಡ. ತುಸು ಗಟ್ಟಿಯಾಗಿ ಹೇಳಿದವನ ರೀತಿಗೆ ಅಳು ಉಕ್ಕಿ ಬಂದಂತಾಯಿತು. ಇಲ್ಲಿಯವರೆಗೆ ಅವಳೊಂದಿಗೆ ಹಾಗೆ ಯಾರೂ ವರ್ತಿಸಲು ಸಾಧ್ಯ? ಮಗಳಿಚ್ಛೆಗೆ ವಿರುದ್ಧವಾಗಿ ನಡೆದುಕೊಳ್ಳದ ಅಪ್ಪ ಪಂಜರದ ಗಿಣಿಯಂತೆ ಬೆಳೆಸಿ ಒಮ್ಮೆಲೆ ಹಾರೆಂದರೆ ಹೇಗೆ ಸಾಧ್ಯ? ಇಷ್ಟು ದಿನ ಬರೀ ಪ್ರೀತಿಯನ್ನೇ ಉಣಿಸಿ ಮಗಳಿಗೆ ನೋವಾಗುವ ಪ್ರತಿ ಸಂದರ್ಭವನ್ನು ಕಣ್ಣಿಗೊತ್ತಿಕೊಂಡು ಕಾಯುವ ತಂದೆ ಇಂದು ತನ್ನನ್ನೇ ಗಟ್ಟಿಯಾಗಿ ಬೈಯುವ ಗಂಡಸಿಗೆ ಕೊಟ್ಟು ಮದುವೆ ಮಾಡಿದ್ದಾನೆ ಎಂದರೆ ಯಾವ ಹುಡುಗಿ ಹೃದಯಕ್ಕೆ ಘಾಸಿಯಾಗುವುದಿಲ್ಲ. ತಯಾರಾಗಿರು, ಅಲ್ಲಿಂದ ಬಂದ ತಕ್ಷಣವಲ್ಲ, ಅಲ್ಲಿಂದ ನೇರವಾಗಿ ಹೊರಡಬೇಕು ಎಂದವ ತುಸು ಗಂಭೀರ ಮತ್ತು ಸಿಟ್ಟಿನ ಶಿವರಾಯನ ಒಣವೇಷ ತೊಟ್ಟಿದ್ದ. ನಾನು ಯಾವಾಗ ಕೇಳಿದೆ ಅಮ್ಮ ಈ ಜ್ಯೂಸ್? ನಾನು ಕೇಳಿದ್ದು ಕ್ಯಾರೆಟ್ ಜ್ಯೂಸ್. ಅದ್ವೈತ್ ಜ್ಯೂಸ್ ತಂದ ಅಮ್ಮನಿಗೆ ಹೇಳಿದ್ದರೆ ರುದ್ರತಾಂಡವ ಶುರು ಮಾಡಿದ್ದರು ಇಶಿಕಾ. ತಿಂದು ರೂಮಿನಲ್ಲಿ ಕುಳಿತವನಿಗೆ ಹೇಗೆ ಅರ್ಥ ಆಗಬೇಕು? ಆಗ್ಲಿಂದ ಇದು 4ನೇ ಜ್ಯೂಸ್ ನೀನು ಬೇಡ ಅಂತ ಕಳಿಸಿದ್ದು. ಎಷ್ಟೋ ದುರಹಂಕಾರ ನಿಂಗೆ. ಕೊಟ್ಟಿದ್ದುನ್ನ ಕುಡಿಯೋ ಅಭ್ಯಾಸ ಕಲಿ, ಅದನ್ನ ಬಿಟ್ಟು ಇಲ್ಲದ ಅವತಾರ ಮಾಡಿದ್ರೆ ಸರಿ ಇರಲ್ಲ. ಇಶಿಕಾ ಮಗನ ರೂಮಿನಲ್ಲಿ ಅಡರಿದ್ದ ವಸ್ತು ಜೋಡಿಸುತ್ತಲೇ ಬೈಯುತ್ತಿದ್ರು. ಹಂಗಾದ್ರೆ ಎಣ್ಣೆ ಕೊಟ್ರೆ ಯಾರಾದರೂ ಅದನ್ನ ಕುಡಿದ್ರು ಓಕೆನಾ ಅಮ್ಮ ಎಂದ ಮಗನ ಮಾತಿಗೆ ಬೆನ್ನಿಗೆ ಪಟಪಟನೆ ಹೊಡೆದು ಬಿಟ್ಟರು ಇಶಿಕಾ. ಅದೆಷ್ಟು ಅಹಂಕಾರ ನೋಡು ನಿಂಗೆ, ಎಣ್ಣೆ ಕುಡಿತಾನಂತೆ ಎಣ್ಣೆ. ಕನಕಾರಿಗೆ ಒಂದು ಕೆಟ್ಟ ಅಭ್ಯಾಸವಿಲ್ಲ, ಆದರೆ ಅವರ ಮಗ ಮಾತ್ರ ಎಲ್ಲ ಅಭ್ಯಾಸ ಕಲ್ತಿದ್ದಾನೆ ಅಂತ ಊರಿನ ತುಂಬ ಪ್ರಚಾರವಾಗಬೇಕಲ್ಲ ಎಂದವರು ಅವನ ತಲೆಗೆ ಮತ್ತೆ ಮೊಟಕಿ, ಈ ಎಳ್ಳಿಕಾಯಿ ಜ್ಯೂಸ್ ಕುಡಿದ್ರೆ ಸರಿ, ಇಲ್ಲ ಅಂದರೆ ಮಗನೇ ರೂಮಿಂದ ಆಚೆ ಹೋಗಲು ಬಿಡೋದಿಲ್ಲ ಎಂದವರು ಅಷ್ಟು ದೊಡ್ಡ ಮಗನ ಮೂಗಿಡಿದು ಕುಡಿಸಿಯೇ ಬಿಟ್ರು. ಅಮ್ಮ ಎಂದವ ಕೋಪದಲ್ಲಿ ನೋಡಿದ್ದ. ತಯಾರು ಮಾಡಲೇ ನಮಗೆಷ್ಟು ಕಷ್ಟ, ಕುಡಿಯಲು ಯಾಕಪ್ಪ ನಿಂಗೆ ಕಷ್ಟ ಎಂದವರು ಅಲ್ಲಿದ್ದ ಹೋಗಿದ್ರೆ ತಾನ್ಯಾವಾಗ 4 ಜ್ಯೂಸ್ ಅಮ್ಮನಿಗೆ ತರಲು ಹೇಳಿದೆ ಎನ್ನುವ ಯೋಚನೆಯ ಕೊರೆಯಲ್ಲಿ ಉಳಿದು ಬಿಟ್ಟವ ಮತ್ತೆ ಅಮ್ಮನನ್ನೇ ಕೂಗಿದ್ದ. ಯಾರಮ್ಮ ಹೇಳಿದ್ದು ನಾನು ಜ್ಯೂಸ್ ಬೇಡ ಅಂದೆ ಅಂತ? ಕೂಗಿ ಕೇಳಿದ್ದರೆ ಆರ್ಯನ ಮಾತಿನಲ್ಲಿ ಮುಳುಗಿದ್ದ ಇಶಿಕಾರಿಗೆ ಕೇಳಿಸಲೇ ಇಲ್ಲ. ಬೇಡ ಚಿಕ್ಕ, ಆ ಮನೆ ತನ್ನ ತಾಯಿ ಮನೆಗೆ ಹತ್ತಿರವಿದೆ. ಹತ್ತಿರವಿದ್ದು ಮನಸ್ಸುಗಳು ದೂರವಾದ ನೋವು ಅವಳಿಗೆ ಅರಿವಾಗಬೇಕು. ಹಾಗೊಂದು ವೇಳೆ ಅವಳ ಮನಸ್ಸಿಗೆ ಹೆಚ್ಚು ನೋವಾದರೂ ತಂದೆ ತಾಯಿ ಹತ್ತಿರ ಇರ್ತಾರೆ, ಅವಳು ಅಲ್ಲಿ ಸುರಕ್ಷಿತಳು. ಹಾಗಾಗಿ ಅಲ್ಲಿಯೇ ಇರುವುದೆಂದು ನಿರ್ಧಾರ ಮಾಡಿ ಆಗಿದೆ, ಮತ್ತೆ ಅದನ್ನು ಬದಲಾಯಿಸುವಂತಿಲ್ಲ ಎಂದವನ ಮಾತು ಹಿಂದೆ ನಿಂತಿದ್ದವಳು ಕೇಳಿದವಳಿಗೆ ದಿಗಿಲಾಗಿತ್ತು.
ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.